ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಮದುವೆ, ಮುಂಜಿ, ನಾಮಕರಣ, ಬರ್ತ್ಡೇ, ಗೃಹ ಪ್ರವೇಶ ಹೀಗೆ ಅನೇಕ ಅನೇಕ ಶುಭ ಸಮಾರಂಭಗಳ ಆಮಂತ್ರಣ ಬಂದಾಗ ತಕ್ಷಣ ಮನಸ್ಸಿನಲ್ಲಿ ಬರೋ ಆಲೋಚನೆ, ಇವ್ರಿಗೆ ಏನಪ್ಪಾ gift ಕೊಡೋದು ಅಂತ. ಕೆಲವರಂತೂ ಈ gift ಆಯ್ಕೆ ಮಾಡೋ ಗೋಜಿಗೆ ಹೋಗೋದೇ ಇಲ್ಲ. ತಮ್ಮ ಆತ್ಮೀಯತೆ ಹಾಗೆ ಆರ್ಥಿಕ ಚೈತನ್ಯಕ್ಕೆ ಅನುಸಾರ ತಮ್ಮ ಕೈಲಾದಷ್ಟು ದುಡ್ಡು ಕೊಟ್ಟು ಬಂದುಬಿಡ್ತಾರೆ. ದುಡ್ಡು ಕೊಟ್ರೆ ಅವ್ರಿಗೆ ಯಾವ ರೀತಿಯಲ್ಲಾದರೂ ಉಪಯೋಗಕ್ಕೆ ಬರುತ್ತೆ ಅನ್ನೋದು ಇದರ ಹಿಂದಿನ ಉದ್ದೇಶವೂ ಇರಬಹುದು. ಫಂಕ್ಷನ್ ಮಾಡಿ ಆರ್ಥಿಕವಾಗಿ ಹೈರಾಣಾದವರಿಗೆ ಇದು ಅನುಕೂಲನೂ ಆಗಬಹುದು. ಇನ್ನು ಕೆಲವರಿಗೆ ದುಡ್ಡು ಕೊಡೋದು ಸುತರಾಮ್ ಇಷ್ಟ ಇರಲ್ಲ. ಅವರ ನೆನಪಿನಲ್ಲಿ ಉಳಿಯುವಂಥ ಗಿಫ್ಟನ್ನ ಯಾವುದಾದ್ರೂ ವಸ್ತುವಿನ ರೂಪದಲ್ಲಿ ಕೊಡಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ತಮ್ಮ ಬಜೆಟ್ನಲ್ಲಿ ಯಾವುದನ್ನ ಆಯ್ಕೆ ಮಾಡಬೇಕು ಅನ್ನೋದೇ ತಿಳಿದೇ ಎಷ್ಟೋ ಜನ ಗಣೇಶನ ವಿಗ್ರಹವನ್ನು ಅಥವಾ ಕೃಷ್ಣನ ಫೋಟೋವನ್ನು ಕೊಟ್ಟು ಸುಮ್ಮನಾಗ್ಬಿಡ್ತಾರೆ. ಆದರೆ ಉಡುಗೊರೆಯನ್ನ ಆಯ್ಕೆ ಮಾಡೋದು ಕೂಡ ಒಂದು ಕಲೆನೇ. ನಾವು ಎಂಥ ಉಡುಗೊರೆ ಕೊಟ್ಟಿದ್ದೀವಿ ಅನ್ನೋದರ ಮೇಲೆ ನಮ್ಮ ಅಭಿರುಚಿ ಎದ್ದು ಕಾಣುತ್ತೆ. ಉಡುಗೊರೆಯನ್ನ ಆಯ್ಕೆ ಮಾಡುವಾಗ ಮೊದಲು ನಾವು ಯಾರಿಗೆ gift ಕೊಡ್ತಾ ಇದ್ದೀವಿ, ಅವರ ವಯಸ್ಸೇನು, ಸಂದರ್ಭ ಎಂಥದ್ದು ಅನ್ನೋದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ತೀರಾ ಆತ್ಮೀಯರಾಗಿದ್ರೆ ಅವರ ಅಭಿರುಚಿ ಹಾಗೆ ಅವಶ್ಯಕತೆ ಎರಡೂ ಗೊತ್ತು ಮಾಡ್ಕೊಳ್ಳೋದು ಬಹಳ ಸುಲಭ. ಇನ್ನು ಪುಟ್ಟ ಮಕ್ಕಳ ಬರ್ತಡೇ ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲರೂ ಆಟಿಕೆಗಳನ್ನು ಅಥವಾ ಬಟ್ಟೆಗಳನ್ನು ಉಡುಗೊರೆಯಾಗಿ ಕೊಡ್ತಾರೆ. ಇದಿಷ್ಟೇ ಅಲ್ಲದೆ ಮಕ್ಕಳ ಕ್ರಿಯೇಟಿವಿಟಿಯನ್ನು ಹೆಚ್ಚಿಸೋ, ಅವರ ಬುದ್ಧಿಗೆ ಕಸರತ್ತು ಕೊಡೋ ಪಜಲ್ಗಳನ್ನು ಗಿಫ್ಟ್ ಆಗಿ ಕೊಡಬಹುದು. ಒಂದೊಳ್ಳೆ ಪುಸ್ತಕ, ಸಸಿಗಳು ಕೂಡ ಒಳ್ಳೆಯ ಉಡುಗೊರೆಗಳ ಸ್ಥಾನ ತುಂಬುತ್ತೆ. ಈಗಂತೂ ಎಲ್ಲರ ಮೊಬೈಲ್ನಲ್ಲಿ ರಾಶಿ ರಾಶಿ ಫೋಟೋಗಳು ಇರುತ್ತೆ. ನಿಮ್ಮ ಆತ್ಮೀಯ ಸ್ನೇಹಿತರ, ಸಹೋದ್ಯೋಗಿಗಳ ಮನೆಯ ಸಮಾರಂಭ ಆದರೆ ಇಂಥ ಫೋಟೋಗಳನ್ನೇ ಕಲೆ ಹಾಕಿ ನೆನಪಿನಲ್ಲಿ ಉಳಿಯುವಂಥ ಫೋಟೋ ಕೊಲಾಜ್ ಮಾಡಿಕೊಡಬಹುದು. ಇನ್ನು ಸಂಗೀತದಲ್ಲಿ ಆಸಕ್ತಿ ಇರೋರಿಗೆ ಹಾಡುಗಳನ್ನು ಕೇಳೋ ಪರಿಕರಗಳನ್ನು ಕೊಡಬಹುದು. ಇಡೀ ಜೀವನವೆಲ್ಲ ನಿಮಗಾಗಿ ವ್ಯಯಿಸಿದ ಅಪ್ಪ ಅಮ್ಮನಿಗೆ ಒಂದೊಳ್ಳೆ ಜಾಗಕ್ಕೆ ಪ್ರವಾಸ ಹೋಗ್ಬನ್ನಿ ಅಂತ ಟಿಕೆಟ್ ರಿಸರ್ವ್ ಮಾಡಿ ಪ್ರವಾಸದ ಸಂಪೂರ್ಣ ವ್ಯವಸ್ಥೆ ಮಾಡಿಕೊಡಬಹುದು. ಇವೆಲ್ಲ ಉಡುಗೊರೆ ಕೊಡೋ ಬೇರೆ ಬೇರೆ ವಿಧಾನಗಳಷ್ಟೇ. ಇನ್ನು ಉಡುಗೊರೆ ಹೇಗಿರಬೇಕು ಅಂತಂದ್ರೆ ಅದನ್ನ ಕೊಟ್ಟವರ ಮನಸ್ಸಿನಲ್ಲಿ ಸಾರ್ಥಕತೆ ಇರಬೇಕು, ಈಸ್ಕೊಂಡವರ ಮನಸ್ಸಿಗೆ ಖುಷಿನೂ ಆಗಬೇಕು. ನೂರು ಜನರ ಗಿಫ್ಟ್ನಲ್ಲಿ ನಿಮ್ಮ ಉಡುಗೊರೆ ನಿಮ್ಮ ಕಲಾವಂತಿಕೆಗೆ, ಆತ್ಮೀಯತೆಗೆ ಸಾಕ್ಷಿಯಾಗಿ ಕಾಣಬೇಕು. ಅಯ್ಯೋ, ಇಷ್ಟೆಲ್ಲ ಮಾಡಬೇಕು ಅಂತಂದ್ರೆ ಜಾಸ್ತಿ ದುಡ್ಡು ಖರ್ಚಾಗುತ್ತೆ ಅಂತ ಅನ್ಕೋಬೇಡಿ, ಖಂಡಿತ ಇಲ್ಲ. ಗಿಫ್ಟ್ ಸೆಲೆಕ್ಟ್ ಮಾಡೋ ಕೆಲಸನ ಕೊನೆ ಗಳಿಗೆಯಲ್ಲಿ ಇಟ್ಕೊಂಡ್ರೆ ತಲೆನೇ ಓಡಲ್ಲ. ಟೈಮ್ ಸಹ ಬಹಳ ಕಡಿಮೆ ಇದೆ ಅಂತ ಯಾವುದೋ ಒಂದು ವಸ್ತುನ ತಗೊಂಡು ಚೆನ್ನಾಗಿ ರ್ಯಾಪ್ ಮಾಡ್ಕೊಂಡು ಹೋದ್ರಾಯ್ತು ಅಂತ ಲೆಕ್ಕಾಚಾರ ಹಾಕ್ಬೇಡಿ. ರ್ಯಾಪರ್ನ ಆಯಸ್ಸು gift ಓಪನ್ ಮಾಡೋವರೆಗೂ ಅಷ್ಟೇ.
ನೀವು ಎಲ್ಲಾದರೂ ಪ್ರವಾಸಕ್ಕೆ ಅಂತ ಹೋದಾಗ ಅಲ್ಲಿ ಅಪರೂಪಕ್ಕೆ ಕಂಡಂಥ ವಸ್ತುಗಳನ್ನು ಕಲೆಕ್ಟ್ ಮಾಡೋ ಅಭ್ಯಾಸ ಮಾಡ್ಕೊಳ್ಳಿ. ಅದನ್ನೇ gift ಆಗಿ ಕೊಡಬಹುದು. ಹಾಗೆ ನಿಮ್ಮ ನೇಟಿವ್ನಲ್ಲಿ ಅಂದರೆ ನಿಮ್ಮ ಹುಟ್ಟೂರಿನಲ್ಲಿ ಸಿಗುವಂಥ ವಸ್ತುಗಳನ್ನು gift ಆಗಿ ಕೊಟ್ಟರೆ ನಿಮ್ಮ ಊರಿನ ಹಿರಿಮೆ ಸಾರಿದ ಹಾಗೆ ಆಗತ್ತೆ, ಜೊತೆಗೆ ನಿಮ್ಮ ಊರಿನ ಕಲೆಗೆ ಉತ್ತೇಜನ ಕೊಟ್ಟ ಹಾಗೂ ಆಗತ್ತೆ. ಉಡುಗೊರೆ ಆಯ್ಕೆ ಮಾಡೋದ್ರಲ್ಲೂ ಜಾಣತನ ಇದೆ ಅನ್ನೋದನ್ನ ಪ್ರೂವ್ ಮಾಡಿ ನೋಡಿ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.